ಕಲಬುರಗಿಯ ಕಾಳಗಿ ತಾಲೂಕಿನ ಕಲಗುರ್ತಿ ಗ್ರಾಮದಲ್ಲಿ VSN ರಾಜುರವರ ಮಾಲೀಕತ್ವದಲ್ಲಿ ಶ್ರೀ ಸಂಗಮನಾಥ್ ಆಕ್ವಾ LLP ಎಂಬ ಸುಮಾರು 100 ಎಕರೆ ಪ್ರದೇಶದಲ್ಲಿ ಮೀನು ಸಾಕಾಣಿಕೆ ಘಟಕವಿದ್ದು, ಇದು ನಮ್ಮ ಭಾಗದ ಅತಿ ದೊಡ್ಡ ಮೀನು ಸಾಕಾಣಿಕೆ ಘಟಕಗಳಲ್ಲಿ ಒಂದಾಗಿದ್ದು, ಇವರ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಲು ಖುದ್ದು ಮೀನುಗಾರಿಕೆ ಮತ್ತು ಬಂದರು ಒಳನಾಡು ಜಲ ಸಚಿವ ಮಂಕಾಳ ಎಸ್ ವೈದ್ಯರವರು ಕಲಗುರ್ತಿ ಗ್ರಾಮದ ಈ ಮೀನು ಸಾಕಾಣಿಕೆ ಕೇಂದ್ರಕ್ಕೆ ಭೇಟಿ ಕೊಟ್ಟು ಇವರ ಈ ಕಾರ್ಯ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದರು.
ಕಲ್ಗುರ್ತಿ ಅನ್ನುವಲ್ಲಿ ಒಂದು 100 ಎಕರೆ ಪಾಂಡ್, ಒಂದು 350ರಿಂದ 400 ಟನ್ ಮೀನು 6 ಮಂತ್ 6 ತಿಂಗಳಲ್ಲಿ ಒಂದು 400 ಟನ್ ಮೀನು ರೆಡಿ ಅಂದರೆ ಬೆಳೆಸುವಂಥ ಪಾಂಡನ್ನು ಇದೆ. ನೋಡಿದಾಗ ಭಾಳ ಸಂತೋಷ ಆಯಿತು. ಈ ರೀತಿ ಎಲ್ಲ ಕಡೆ ಆಗಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಆ ಜಿಲ್ಲೆಯಲ್ಲಿ ಬೆಳೆಸಿದಾಗ ಆ ರಾಜ್ಯಕ್ಕೆ ಬೇಕಾಗುವಂಥ ಪೂರಕವಾಗಿ ಮೀನು ಅಥವಾ ಬೇರೆ ರಾಜ್ಯಕ್ಕೆ ಬೇರೆ ದೇಶಕ್ಕೆ ಕಳಿಸುವ ಹಾಗೆ ನಾವು ಆಗಬೇಕು ಅನ್ನೋದು ಉದ್ದೇಶದಿಂದ ಮೀನುಗಾರಿಕೆ ಇಲಾಖೆಯಿಂದ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತಾ ಇದ್ದೇವೆ. ನಾವು ಇದಕ್ಕೂ ಏನು ಬೆಳೀತಾರೆ ಅಂತ ಹೇಳಿದ್ರೆ ಇನ್ನು 5 ಎಕರೆವರೆಗೆ ನಾವು ಸುಮಾರು 10 ಲಕ್ಷದವರೆಗೆ ಕೊಡ್ತಾ ಇದ್ದೇವೆ. ಒಂದು ಹೆಕ್ಟರ್ಸ್ಗೆ 11 ಲಕ್ಷ ರೂಪಾಯಿ ನಾವು ಯೂನಿಟ್ ಕಾಸ್ಟ್ ಅನ್ನು ಕೊಡ್ತಾ ಇದ್ದೀವಿ.
11 ಲಕ್ಷ. ಯೂನಿಟ್ ಕಾಸ್ಟ್
ನಾವು ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿಕೊಂಡು ಅವ್ರು ಮೀನು ಬೆಳೆಸ್ತಾರೆ 5 ಎಕರೆಯಲ್ಲಿ. ಅದರಿಂದ ಅವರಿಗೂ ಆದಾಯ ಬರ್ತದೆ, ನಮ್ಮ ಇಲಾಖೆಗೂ ಆದಾಯ ಬರ್ತದೆ, ಸರ್ಕಾರಕ್ಕೂ ಆದಾಯ ಬರ್ತದೆ, ಎಲ್ಲ ರೀತಿಯಿಂದಲೂ. ಮತ್ತು ಜನರಿಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗಬೇಕು ಅನ್ನೋದು ಉದ್ದೇಶ ಇರ್ತದೆ. ಮತ್ತು ಫ್ರೆಶ್ ಬೇಕಾದ ರೀತಿಯಲ್ಲಿ ಆಗಿಂದಾಗಿ ಇಲ್ಲೇ ಮೀನು ಹಿಡಿದು ಇಲ್ಲೇ ಕೊಡುವಂಥದ್ದು ಆ ರೀತಿಯಲ್ಲಿ ವ್ಯವಸ್ಥೆ ಆಗ್ತದೆ. ಇದು ನೋಡಿದಾಗ ತುಂಬ ಸಂತೋಷ ಆಯಿತು. ಎಲ್ಲ ಕಡೆಯಲ್ಲೂ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲೂ ಈ ಥರ ಆಗಬೇಕು. ನಮ್ಮ ಕಡೆ ಏನು ಈ ಕಡೆಗೂ ನಮ್ಮ ಕಡೆಗೂ ಡಿಫ್ರೆಂಟ್. ನಮ್ಮದು ಅಲ್ಲಿ ಉಪ್ಪು ನೀರು, ಇಲ್ಲಿ ಸಿಹಿ ನೀರು. ಅಲ್ಲಿ ಬೆಳೆಯೋ ಮೀನೇ ಬೇರೆ, ಇಲ್ಲಿ ಬೆಳೆಯೋ ಮೀನೇ ಬೇರೆ. ಈ ಕಡೆ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಇದು ಭಾಳ ಸಂತೋಷ ಆಯಿತು ನೋಡಿದಾಗ. ಇದನ್ನು ಇಡೀ ರಾಜ್ಯದ ಎಲ್ಲೆಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಇದನ್ನು ಮತ್ತೆ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಮೀನು ಸಾಕಣೆ ಕೇಂದ್ರ ಸುಮಾರು 100 ಎಕರೆ ಪ್ರದೇಶದಲ್ಲಿ ಹರಡಿದ್ದು, ರವಿ ವರ್ಮಾರವರು ಇದರ ಇನ್ಚಾರ್ಜ್ ಆಗಿದ್ದು, ಸುರೇಶ್ ರಾಜುರವರು ಇದರ ಮೇಲ್ವಿಚಾರಕರಾಗಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಹಲವು ರಾಜಕೀಯ ಮುಖಂಡರು ಮತ್ತು ಆಪ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.